B Z Zaid Kumar Zaid Kumar ಅವರು ಭಾರಿ ಚೆನ್ನಾಗಿದೆ ಸಾಂಗು, ಮೂವಿ. ನನಗೆ ಹಳೆ ಲವ್ ಇಷ್ಟ, ಹಳೆ ಲವರ್ ನೆನಪು ಬಂದ್ಬಿಟ್ಲು. ನಿಂತ್ಕೊಳಂಗಾಗಿಲ್ಲ, ಕೂದಲೆಲ್ಲ ನಿಗ್ ಕೂದಲೆಲ್ಲ ನಡಗ್ ಎದ್ಬಿಟ್ಟಿದಾವೆ ಸಣ್ಣ ಪುಟ್ಟವೆಲ್ಲ. ಅಷ್ಟು ಸಖತ್ತಾಗಿ ಮೂವಿ ಇದೆ ಬಾಸ್, ಸೂಪರ್ ಮೂವಿ. ಪಕ್ಕ ಇಪ್ಪತ್ತೈದು ದಿವಸ ಓಡೇ ಓಡುತ್ತೆ, ಎಲ್ಲರೂ ಲೈಕ್ ಮಾಡೇ ಮಾಡ್ತಾರೆ. Super movie boss.
Super ಆಗಿದೆ, ಅವ್ರದ್ದು ಆಕ್ಟಿಂಗ್ ಸೂಪರ್ ಆಗಿದೆ. ಫ್ಯಾಮಿಲಿ ಮ್ಯಾಟ್ರ್ ಇದೆ ಅದರಲ್ಲಿ, ಚೆನ್ನಾಗಿದೆ. ನೋಡಿ, zaid Khan ಆಕ್ಟಿಂಗ್ ಸೂಪರ್ ಆಗಿದೆ. ಲವ್ ಸ್ಟೋರಿನೇ ಇದೆ, ಫ್ಯಾಮಿಲಿ ಸ್ಟೋರಿನೇ ಇದೆ ಅದರಲ್ಲಿ.
ಈ ಫಿಲಮ್ ಲವ್ ಫೀಲಿಂಗ್ ಮಾಡ್ತಾರಲ್ಲ, ಮ- ಅಮ್ಮ ಅಪ್ಪ ನೋಡ ಇದು ಮಾಡ್ತಾರಲ್ಲ, ಅವ್ರಿಗೆ ಈ ತರ ಫಿಲಮ್ ನೋಡ್ಬೋದು. ಫ್ಯಾಮಿಲಿ ಕನ್ನಡ ಫಿಲಮ್ ತೆಗೆದ್ರೆ ನಾವು ಎಲ್ಲ ಬಂದು ನೋಡ್ಬೋದು. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಹಾಡು ಚೆನ್ನಾಗಿದೆ, ಅವ್ರ ಇದು ಎಲ್ಲ ಚೆನ್ನಾಗಿದೆ, ಆಟಿಟ್ಯೂಡ್ ಎಲ್ಲ ಚೆನ್ನಾಗಿದೆ.
ಏ ಸಖತ್ತಾಗಿದೆ ಫಿಲಮ್. ಸೀರಿಯಸ್ ಆಗಿ ನಿಮ್ ನಿಮ್ ಏಜ್ ಹುಡುಗರಿಗೆ ಒಳ್ಳೆ ಫಿಲಮು. ದಯವಿಟ್ಟು ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವೇನೋ ಫಸ್ಟು ಸೆಕೆಂಡ್ ಫಿಲಮ್ ಹೆಂಗ್ ಮಾಡಿರ್ತಾರೋ ಅಂತ ಬಂದ್ವಿ, ತುಂಬಾ ಸಾಲಿಡ್ ಆಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಏ ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಅವರು ಹೊಸ ಹೀರೋ ತರ ಇಲ್ಲ, ತುಂಬಾ ಒಂದು ಹತ್ತು ಹದಿನೈದು ಫಿಲಮ್ ಮಾಡಿರೋ ತರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬಂದು ಫ್ಯಾಮಿಲಿ ಸಮೇತ ನೋಡಿ. ನಮ್ಮ ಹೀರೋನ ಇನ್ನ ಬೆಳ್ಸೋಣ. ಹಾ, ನಮ್ ಕರ್ನಾಟಕಗೆ ಒಳ್ಳೆ ಹೀರೋ ಸಿಕ್ಕಿದ್ದಾರೆ. ಏ ನಮ್ಗೆ ಜಯತ್ ಹೀರೋಯಿನ್ಸ್ ಅಲ್ಲಿ ರಕ್ಷಿತಾ, ಏ, ರಚಿತಾ ಸಾರಿ, ಏ ಅವ್ರು ಸಖತ್ ಆಲ್ರೆಡಿ ಅವ್ರು ಚೆನ್ನಾಗಿ ಮಾಡ್ತಾರೆ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ನೀವು ಇದನ್ನ ವೈರಲ್ ಮಾಡಿ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ. ಆ? ಮಲೈಕಾ ಆಕ್ಟಿಂಗ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ. ಹೊಸ ಹೀರೋಯಿನ ಚೆನ್ನಾಗಿ ಮಾಡಿದ್ದಾರೆ.
ಎಂಟರ್ಟೈನ್ಮೆಂಟ್ ಆಗಿದೆ ಮೂವಿ. ಲವರ್ಸ್ಗಳಿಗೆ ಹೇಳ್ ಮಾಡಿಸಿದ್ದು, ಸಕ್ಕದಾಗಿದೆ. ಫ್ಯಾಮಿಲಿ ಕುತ್ಕೊಂಡು ಆರಾಮ ನೋಡ್ಬೋದು. ಆಕ್ಟಿಂಗ್ ಸಕ್ಕದಾಗಿ ಮಾಡಿದ್ದಾರೆ zaid Khan ಅವರು. ಇನ್ನೊಂದು ಮೂವಿ ಮಾಡಿದ್ರೆ ಇನ್ನೂ ಸಕ್ಕದಾಗಿ, ಇನ್ನೂ ಹಂಡ್ರೆಡ್ ಡೇಸ್ ಇನ್ನೂ. ರಚಿತಾ ರಾಮ್ ಸಕ್ಕದಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ. ಒಂದು ಮೆಸೇಜ್ ಇದೆ ಅದರಲ್ಲಿ ನಮಗೆ. ಅದೇ ಅದು ಪ್ರೀತಿ ಇದೆಲ್ಲ ತುಂಬ ಸೂಪರ್. ಪ್ರೀತಿ ಮಾತ್ರ, ಅದು ಪಿಕ್ಚರ್ ಮಾತ್ರ ಒಂದು ಮೆಸೇಜು ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ. ರಚಿತಾ ರಾಮು, zaid Khan ಮತ್ತು ಆ ಇನ್ನೊಂದು ಸೆಕೆಂಡ್ ಹೀರೋ, ಫಸ್ಟ್ ಹೀರೋಯಿನ್ ಹಾಂ ಮಲೈಕಾ, ಎಲ್ಲರೂ ಚೆನ್ನಾಗಿತ್ತು. ಎಲ್ಲರೂ ಚೆಂದ ಆ್ಯಕ್ಟಿಂಗ್ ಚೆನ್ನಾಗಿದೆ. ಸೂಪರ್ ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ.
ಹುಡುಗರುಗಳು ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಈ ವರ್ಷ, ಈ ಜನವರಿಲಿ ಹೊಸ ವರ್ಷ ಒಳ್ಳೆ ಫಿಲಮ್ ಇದು ಅನ್ಬೋದು. ಜ ಆ? ರಚಿತಾ ರಾಮ್ದು ಚೆನ್ನಾಗಿದೆ. ಇವ್ ಸ ಇವ್ರದ್ದು zaid Khan ಚೆನ್ನಾಗಿದೆ. ಒಳ್ಳೆ ಕಾಲೇಜ್ ಹುಡುಗರುಗಳು ಅರ್ಥ ಮಾಡ್ಕೊಂಡು ಈ ಫಿಲಮ್ ನೋಡಲೇಬೇಕು.